ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ giridharbhat. ಕಷ್ಟ ಯಾವ ಸಮಯದಲ್ಲಾದರೂ ಬರ್ಬೋದು, ಹೇಗಾದರೂ ಬರ್ಬೋದು, ಯಾವ ರೀತಿಯಲ್ಲಾದರೂ ಇರ್ಬೋದು. ಒಂದು ಸಲ ಕಷ್ಟ ಬಂದು ಹೋಗೋದು ಬೇರೆ ವಿಷಯ. ದಿನೇಕವಾಗಿ ಕಷ್ಟದಲ್ಲೇ ಇದ್ದರೆ ಅದು ನಮ್ಮ ದುರ್ವಿಧಿ, ದುರ್ದೈವ, ಇಂಥದ್ದನ್ನೆಲ್ಲ ನಾವು ಪರಿಗಣಿಸ್ಬೋದಾಗಿದೆ. ಕಷ್ಟ ಕಳೆಯಲ್ಲ, ಸಂತೋಷ ಬರಲ್ಲ. ಈ ರೀತಿಯಾದಂಥ ಒಂದು ದುಃಖ ದುಮ್ಮಾನದ ಸ್ಥಿತಿಯಲ್ಲಿ, ಪರಿಸ್ಥಿತಿಯಲ್ಲಿ, ಜಂಜಾಟದಲ್ಲಿ ಬಹಳಷ್ಟು ಜನ ಜೀವನ ಸಾಗಿಸ್ತಾ ಇರ್ತಾರೆ. ನೋಡಿ, ಕಲಿಯುಗದಲ್ಲಿ ಬಹಳ ವೇಗವಾಗಿ ಕ್ಷಿಪ್ರವಾಗಿ ಫಲ ನೀಡ್ತಕ್ಕಂಥ ದೈವ ಸಾಕ್ಷಾತ್ ಶಿವ ಎಂಬುದಾಗಿ ಹೇಳ್ತೇವೆ. ಶಿವ ಒಲಿಯುವಂಥದ್ದು ಭಕ್ತಿಗೆ ಅಷ್ಟೆ. ಆ ಭಕ್ತಿಯನ್ನು ತಾವು ಯಾವ ಸ್ವರೂಪದಲ್ಲಾದರೂ ಪ್ರಕಟಗೊಳಿಸ್ಬೋದು. ಕೆಲವೊಬ್ಬರು ಶುದ್ಧ ಮಡಿ ಮೈಲಿಗೆ ಆಚಾರದಿಂದ ನೋಡ್ತಾರೆ, ಕೆಲವೊಬ್ಬರು ಮಂತ್ರಾದಿಗಳನ್ನು ಪಠನೆ ಮಾಡ್ತಾರೆ. ಈ ರೀತಿಯಾಗಿ ಶಿವಪಂಥಗಳು ಕೂಡ ಬಹಳಷ್ಟಿದೆ. ಲಿಂಗಧಾರಣೆ ಮಾಡಿ ಶಿವನನ್ನು ಸ್ತುತಿಸ್ತಾರೆ, ಭಕ್ತಿ ಭಾವದಿಂದ ದೈವ ದೇಗುಲಗಳ ಒಂದು ಶಿವನನ್ನು ಸ್ತುತಿಸ್ತಾರೆ. ಮಂತ್ರೋಚ್ಚಾರಣೆಯಿಂದ, ಅಘೋರ ಪಂಥಗಳಿಂದ, ನಾಥ ಪಂಥಗಳಿಂದ ಬಹಳಷ್ಟು ನೋಡಿರ್ತೇವೆ ಶಿವನನ್ನು ಆರಾಧನೆ ಮಾಡ್ತಕ್ಕಂಥ ಶೈಲಿ. ಕೆಲವೊಬ್ಬರೆಲ್ಲ ಒಂದು ಕಡೆ ಭಕ್ತಿ ಭಜನೆ ಹಾಡಾಡ್ಕೊಂಡೇ ಇದು ಮಾಡ್ತಾರೆ, ಕೆಲವೊಬ್ರು ವಚನಗಳನ್ನು ಹೇಳ್ತಾರೆ, ಶಿವನನ್ನು ಸ್ತುತಿಸ್ತಾರೆ, ಕೆಲವೊಬ್ರು ಗುರುಲಿಂಗ ಜಂಗಮ ಎಂಬುದಾಗಿ ಹೇಳ್ತಾರೆ. ಈ ರೀತಿಯಾದಂಥ ಒಂದು ಅವರವರ ಭಕುತಿ ಅವರವ್ರಿಗೆ ಅಂತ ಹೇಳ್ಬೋದಾಗಿದೆ. ನಾವು ಪ್ರಶ್ನೆ ಇಲ್ಲಿ ಯಾವ ರೀತಿಯಲ್ಲಿ ಪಠನೆ ಮಾಡ್ತಾರೆ ಅನ್ನೋದಲ್ಲ, ಯಾವ ರೀತಿಯಲ್ಲಿ ಶಿವನನ್ನು ಆರಾಧಿಸ್ತಾರೆ ಎಂಬುದಾಗಿ ನಾವು ನೋಡ್ಬೋದಾಗಿದೆ. ಆದರೆ ನಾವೊಂದು ವಿಶೇಷವಾದಂಥ ಪರಿಹಾರಗಳನ್ನು ತಿಳಿಸ್ಬೇಕು, ನಿಮ್ಮ ಕಷ್ಟ ಕಳಿಬೇಕು. ಹಾಗಾಗಿ ಅವರವರ ಪದ್ಧತಿ ಆಚಾರವಾಗಿ ಅವ್ರು ಮಾಡ್ಬೋದು, ಅದು ಬೇರೆ ವಿಷಯ. ಶಿವನನ್ನು ಶಿವ ಸರ್ವಾಂತರ್ಯಾಮಿ. ಆದರೆ ಈ ಮಂತ್ರ ಸ್ವರೂಪದಿಂದ ತಾವು ಶಿವನನ್ನು ಪೂಜಿಸೋದ್ರಿಂದ, ಹಾಗೆ ದಿನಕ್ಕೆ ಒಮ್ಮೆ ಈ ಮಂತ್ರವನ್ನು ಜಪ ಮಾಡೋದ್ರಿಂದ ಖಂಡಿತ ಶಿವ ಪ್ರಸನ್ನನಾಗ್ತಾನೆ. ನಿಮ್ಮಲ್ಲಿರ್ತಕ್ಕಂಥ ಭಯ, ಆತಂಕ, ದಾರಿದ್ರ್ಯ ಅಥವಾ ಏನು ಈ ಸಾಮರ್ಥ್ಯಗಳು ಕಡಿಮೆ ಆಗಿರ್ತವೆ, ಅಂದರೆ ಪರ್ಟಿಕ್ಯುಲರ್ ಆಗಿ ಸಮಸ್ಯೆಗಳನ್ನು ಹೇಳ್ತಾ ಇರೋದು, ಆ ಸಮಸ್ಯೆಗಳಿಗೆ ಪರಿಹಾರ ಇದಾಗಿರುತ್ತೆ. ಹಾಗಾಗಿ ಈ ಮಂತ್ರವನ್ನು ತಾವು ಪಠಿಸ್ಬೋದಾಗಿದೆ. ಮಂತ್ರ ಸ್ವರೂಪ ಹೀಗಿದೆ: ಓಂ ನಮಃ ಶಿವಾಯ ಮಹಾದೇವಾಯ ನೀಲಕಂಠಾಯ ಆದಿರುದ್ರಾಯ ಅಘೋರ ಮಂತ್ರಾಯ ಅಘೋರ ರುದ್ರಾಯ ಅಘೋರ ಭದ್ರಾಯ ಸರ್ವ ಭಯ ಹರಾಯ ಮಮ ಸರ್ವ ಕಾರ್ಯ ಫಲಪ್ರದಾಯ ಹನ ಹನಾಯ ಓಂ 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 ಥಂ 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 ಘ್ರೀಂ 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 ಹರ ಹರಯ ಸರ್ವ ಅಘೋರ ರೂಪಾಯ ತ್ರ್ಯಂಬಕಾಯ ವಿರೂಪಾಕ್ಷಾಯ ಓಂ ಹ್ರೌಂ ಹ ಹ್ರೀಂ ಹ ಘ್ರಾಂ ಘ್ರಾಂ ಘ್ರೌಂ ಹಾಂ ಹ್ರೀಂ ಹುಂ ಹಂ ಹ್ರೌಂ ಹ ಖಂ ಕ್ಷಿಂ ಕ್ಷೌಂ ಕ್ಷಃ ಓಂ ನಮಃ ಶಿವಾಯ ಅಘೋರ ಪ್ರಳಯ ಪ್ರಚಂಡ ರುದ್ರಾಯ ಅಪರಿಮಿತ ವಿಕ್ರಮಾಯ ಅಘೋರ ರುದ್ರ ಮಂತ್ರಾಯ ಸರ್ವಗ್ರಹೋಚ್ಛೋಟನಾಯ ಸರ್ವ ಜನ ವಶೀಕರಣಾಯ ಸರ್ವತೋಮುಖ ಮಾಂ ರಕ್ಷ ರಕ್ಷ ಶೀಘ್ರಂ ಹುಂ ಫಟ್ ಸ್ವಾಹ. ಪಠನೆ ಮಾಡಿ ಪ್ರತಿನಿತ್ಯ ದಿನಕ್ಕೆ ಒಮ್ಮೆ ಬಾರಿ ಎಲ್ಲಾದರೂ ಒಂದು ಜಾಗದಲ್ಲಿ ಬರೆದಿಟ್ಟಾದರೂ ಭಕ್ತಿಯಿಂದ ಪಠನೆ ಮಾಡ್ತಾ ಹೋಗಿ. ಖಂಡಿತ ಶೀಘ್ರಾತಿ ಶೀಘ್ರವಾಗಿ ನಿಮ್ಮ ಕಷ್ಟಗಳು ಯಾವುದೇ ರೀತಿ ಇರಲಿ, ಹೇಗೆ ಇರಲಿ, ಎಷ್ಟೇ ಕಠಿಣವಾಗಿರಲಿ, ಜಟಿಲವಾಗಿರಲಿ, ದುಃಖಕರವಾಗಿರಲಿ, ಭಯಕರವಾಗಿರಲಿ, ಆ ಒಂದು ಕಠಿಣ ಪರಿಸ್ಥಿತಿ ಕಷ್ಟಗಳನ್ನು ಕಳೆದು ತಾವು ಜೀವನದ ಒಂದು ಸಾಕ್ಷಾತ್ಕಾರ ಅನುಭವ ಅನ್ನೋದು ಪಡಿತೀರ. ಹಾಗೆ ನಿಮಗೆ ಬಂದಿರತಕ್ಕಂತಹ ವಿಪತ್ತುಗಳು ದೂರ ಆಗಿ ಒಂದು ರೀತಿಯಲ್ಲಿ ಬಲ ಅನ್ನೋದು ತುಂಬಿಕೊಳ್ಳುತ್ತೆ, ಸಾಮರ್ಥ್ಯ ಕೂಡ ಹೆಚ್ಚಾಗುತ್ತೆ. ಅದಕ್ಕಾಗಿ ಹೇಳೋದು ನಾವು ಶಿವನನ್ನ ಸ್ತುತಿಸ್ತಕ್ಕಂಥದ್ದು ಬಹಳ ವೇಗವಾದಂತಹ ಪರಿಹಾರ ಪಡಿಬೋದಾಗಿದೆ. ಅಥವಾ ಶಿವನ ನಾಮಸ್ಮರಣೆಯ ಅಷ್ಟೊಂದು ಪ್ರಬಲವಾಗಿರುತ್ತದೆ. ಆದಿರುದ್ರ ಆದಿದೇವ ಎಂಬುದಾಗಿ ನಾವೆಲ್ಲ ಕೂಡ ನೋಡ್ಬೋದಾಗಿದೆ. ಹಾಗಾಗಿ ಈ ಮಂತ್ರವನ್ನು ಪ್ರತಿನಿತ್ಯ ಒಂದು ಇಪ್ಪತ್ತೊಂದು ಬಾರಿ ಪಠನೆ ಮಾಡ್ತಾ ಹೋಗಿ, ಅಥವಾ ಆಗಿಲ್ಲ ಅಂತಂದ್ರೂ ದಿನಕ್ಕೆ ಒಮ್ಮೆ ಆದರೂ ಪಠನೆ ಮಾಡ್ತಾ ಹೋಗಿ. ಖಂಡಿತ ನಿಮ್ಮ ಕಷ್ಟ ಕಳೆದು ಜೀವನ ಅನ್ನೋದು ಒಂದು ವಿಸ್ತಾರತೆ ಎಡೆಗೆ ಹೋಗುತ್ತೆ. ಹಾಗೆ ದಾರಿದ್ರ್ಯ ಅನ್ನೋದು ಕಳೆಯುತ್ತೆ, ಒಟ್ಟು ಉದ್ಧಾರ ಆಗ್ತೀರ, ಸಮಸ್ಯೆಗಳು ದೂರ ಆಗುತ್ತೆ. ಹಾಗೆ ಬಂದಿರತಕ್ಕಂಥ ಆಪತ್ತು ವಿಪತ್ತು ಕಳೆದೇ ಕಳೆಯುತ್ತೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೀನಿ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ನಲ್ಲಿದೆ, ಬಂದು ಭೇಟಿ ಆಗ್ಬೋದು. ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ, ಅಥವಾ ಬರ್ಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಮುಕ್ತವಾಗಿ ಕರೆ ಮಾಡಿ ಸಮಾಲೋಚನೆ ಮಾಡಿ. ಎಲ್ರಿಗೂ ಸಹ ಶುಭವಾಗಲಿ. ನಮಸ್ಕಾರ.